ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen.
ನೋಡಿ, ನಾನಿವತ್ತು ಇಷ್ಟು ಉಪ್ಪಿಟ್ಟು, ನಾನು ನೈಟು ಉಪ್ಪಿಟ್ಟು ಮಾಡಿದ್ದೆ, ಇಷ್ಟು ಉಪ್ಪಿಟ್ಟು ಉಳ್ಕೊಂಡಿತ್ತು. ಇದರಿಂದ ನಾನು ರೊಟ್ಟಿ ಹೇಗೆ ಮಾಡೋದಂತ ತೋರಿಸಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಮಾಡೋದಕ್ಕೂ ಅಷ್ಟೇ ಈಸಿಯಾಗಿರುತ್ತೆ. ಉಪ್ಪಿಟ್ಟು ಒಂದು ಮಿಕ್ಸಿ ಜಾರ್ ತಗೊಂಡು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಒಂದು ರೌಂಡ್ ಹಾಕಿದ್ರೆ ಸಾಕು, ಜಾಸ್ತಿ ಹಾಕೋದೇನು ಬೇಡ. ನಾವು ಅನ್ನ ಯಾವ ರೀತಿ ಮಿಕ್ಸಿಗೆ ಹಾಕ್ಕೊಳ್ತೀವೋ ಅದೇ ರೀತಿಯಾಗಿ ಉಪ್ಪಿಟ್ಟು ಮಿಕ್ಸಿಗೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದನ್ನೀಗ ನಾನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಮಿಕ್ಸಿಗೆ ಹಾಕಿದಾಗಿದೆ. ಜಾಸ್ತಿ ನುಣ್ಣಗೇನು ಆಗೋದು ಬೇಡ, ಆಲ್ರೆಡಿ ಉಪ್ಪಿಟ್ಟಲ್ವ, ಹಂಗಾಗಿ ಒಂದು ರೌಂಡ್ ಹಾಕಿದರೆ ಸಾಕಾಗುತ್ತೆ. ಇದನ್ನೀಗ ಒಂದು ಪಾತ್ರೆ ತಗೊಂಡಿದ್ದೀನಿ. ಆ ಪಾತ್ರೆಗೆ ನಾನು ರುಬ್ಬಿರುವಂಥ ಉಪ್ಪಿಟ್ಟು ಏನಿದೆ ಅದನ್ನ ಹಾಕ್ತಾಯಿದ್ದೀನಿ. ಈಗ ರುಬ್ಬಿರುವಂಥ ಮಿಶ್ರಣ ಜೊತೆ ನಾನು ನೋಡಿ ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಸೇಮ್ ಇದು ರವೆ ರೊಟ್ಟಿ ಥರನೇ ಇರುತ್ತೆ. ಉಪ್ಪಿಟ್ಟು ರುಬ್ಕೊಂಡಿರ್ತೀವಿ ಅಷ್ಟೇ, ಸೇಮ್ ರವೆ ರೊಟ್ಟಿ ಟೇಸ್ಟೇ ಬರುತ್ತೆ. ಇದ್ರ ಜೊತೆ ನಾನು ಒಂದು ಬೌಲ್ ಆಗುವಷ್ಟು ಸಣ್ಣದಾಗಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ನೀವೇನಾದ್ರು ಬೇಕು ಅಂದರೆ ಸಬ್ಸಿಗೆ ಸೊಪ್ಪಿದ್ರೆ ಸಬ್ಸಿಗೆ ಸೊಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಕ್ಯಾರೆಟ್ ಇದ್ದರೆ ಕ್ಯಾರೆಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ನೋಡಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡಿದ್ದೆ, ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಎಲ್ಲ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡೋಣ. ಎಲ್ಲ ಒಂದ್ಸಲಿ ಮಿಕ್ಸ್ ಆಗಿದೆ ನೋಡಿ. ಇದ್ರ ಜೊತೆ ನಾನು ಒಂದು ಅರ್ಧ ಬೌಲಷ್ಟು, ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಗೋಧಿ ಹಿಟ್ಟು ಹಾಕ್ಲೇಬೇಕಂತ ಏನಿಲ್ಲ, ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬರೀ ಅಕ್ಕಿ ಹಿಟ್ಟು ಹಾಕ್ಕೊಂಡೇ ಮಾಡ್ಕೋಬೋದು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರೊಟ್ಟಿ ಹಿಟ್ಟು ಯಾವ ಅದಕ್ಕಿರುತ್ತೋ ಅಷ್ಟು ಅದಕ್ಕೆ ಕಲಿಸ್ಕೊಂಡು ಬರೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಆಲ್ರೆಡಿ ಉಪ್ಪಿಟ್ಟಲ್ಲೂ ನಾವು ಉಪ್ಪು ಹಾಕಿರೋದ್ರಿಂದ ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡು ಬರೋಣ. ಕಲಸಿರುವಂಥ ಹಿಟ್ಟು ರೆಡಿಯಾಗಿದೆ ನೋಡಿ. ಇಷ್ಟು ಅದಕ್ಕೆ ಕಲಿಸ್ಕೋಬೇಕು. ಇಷ್ಟಿದ್ರೆ ಸಾಕಾಗುತ್ತೆ, ಜಾಸ್ತಿ ತೆಳುಗು ಬೇಡ, ಜಾಸ್ತಿ ಗಟ್ಟಿನೂ ಬೇಡ. ಇದನ್ನೀಗ ಕ್ಲೋಸ್ ಮಾಡ್ಕೊಂಡು ನಮ್ಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಿಟ್ಟನ್ನ ತಗೊಳ್ಳೋಣ. ನಾನು ಇವತ್ತು ರೊಟ್ಟಿನ ಬಟ್ಟೆಯಲ್ಲೇ ರೊಟ್ಟಿನೇ ಹೇಗೆ ಮಾಡೋದಂತ ತೋರಿಸ್ತೀನಿ. ನೀವು ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಉಪಯೋಗಿಸ್ಕೊಳ್ಳಿ, ಇಲ್ಲ ರೊಟ್ಟಿಗೆ ಒಬ್ಬಟ್ಟು ಕವರ್ ಬರ್ತದಲ್ಲ, ಒಬ್ಬಟ್ಟು ಕವರ್ ಇದ್ದರೆ ಒಬ್ಬಟ್ಟು ಕವರ್ ಅದು ಯೂಸ್ ಮಾಡ್ಕೊಳ್ಳಿ. ಇವತ್ತು ನಾನು ನೋಡಿ ರೊಟ್ಟಿ ಮಾಡೋಕ್ಕಂತಲೇ ಒಂದು ಬಟ್ಟೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವಾಗ ಇದೇ ಬಟ್ಟೆಯಲ್ಲೇ ನಾನು ರೊಟ್ಟಿ ಮಾಡ್ತಾಯಿರ್ತೀನಿ. ಈ ಬಟ್ಟೆನೇ ತ್ಯಾವ ಮಾಡಿದ್ದೀನಿ ನೋಡಿ, ನೆನೆಸಿಟ್ಟಿದ್ದೀನಿ. ಬಟ್ಟೆ ಮೇಲೆ ನಾನು ತಗೊಂಡಂತಹ ಹಿಟ್ಟನ್ನ ರೌಂಡ್ ಮಾಡಿ ನೀಟಾಗಿ ಬಟ್ಟೆ ನೀಟಾಗಿ ಹಾಕ್ಕೊಳ್ಳೋಣ. ಈ ರೀತಿ ರೌಂಡ್ ಮಾಡಿ ನೋಡಿ ಈ ಥರನ ಇಟ್ಬಿಟ್ಟು ತುಂಬ ಈಸಿಯಾಗಿ, ಯಾರೆಲ್ಲ ರೊಟ್ಟಿ ಮಾಡೋಕ್ಕೆ ಬರಲ್ವ ಅಂಥವ್ರು ತಲೆನೇ ಕೆಡಿಸ್ಕೊಳಂಗಿಲ್ಲ. ಎಷ್ಟು ಈಸಿಯಾಗಿ ಬರುತ್ತೆ ಅಂದರೆ ಅಷ್ಟು ಈಸಿಯಾಗಿ ಬರುತ್ತೆ. ಸ್ವಲ್ಪ ಕೈ ತ್ಯಾವ ಮಾಡ್ಕೊಂಡು ಈ ಥರ ರೊಟ್ಟಿನ ತಟ್ಕೊಂಡು ಬರೋಣ. ಹೊಸ್ದಾಗಿ ರೊಟ್ಟಿ ಮಾಡೋರೆಲ್ಲನೇ ಈ ರೀತಿ ರೊಟ್ಟಿ ಮಾಡಿದ್ರೆ ಈಸಿಯಾಗಿ ಬರುತ್ತೆ ರೊಟ್ಟಿ ಮಾಡೋಕ್ಕೆ. ಯಾರೆಲ್ಲ ಬರಲ್ಲ ಅಂತಿರ್ತೀರೋ ಅಂಥವ್ರು ಈ ರೀತಿ ಬಟ್ಟೆ ಉಪಯೋಗಿಸ್ಕೊಂಡು ರೊಟ್ಟಿ ಮಾಡಿ. ಯಾರು ಬರಲ್ಲಪ್ಪ ನಾವು ಹೆಂಗಪ್ಪ ಮಾಡ್ಕೊಳ್ಳೋ ರೊಟ್ಟಿ ಅಂತಲೇ ಇಲ್ಲ, ಅಷ್ಟು ಈಸಿಯಾಗಿ ಬರುತ್ತೆ. ಎಲ್ಲ ಕಡೆ ರೀತಿ ನೀಟಾಗಿ ತಟ್ಕೊಂಡು ಬರೋಣ. ನೋಡಿ, ರೊಟ್ಟಿ ಎಲ್ಲನ ತಟ್ಟಿದ್ದಾಗಿದೆ. ಈಗ ನಾನು ತವನ ಆಲ್ರೆಡಿ ತವನ ಇಟ್ಟಿದ್ದೀನಿ, ಬಿಸಿಗೆ ಇಟ್ಟಿದ್ದೀನಿ. ಇವಾಗ ರೊಟ್ಟಿ ಹೇಗೆ ಹಾಕೋದಂತ ನೋಡೋಣ ಬನ್ನಿ. ಪೇಪರ್ ಆದ್ರೇ ಬಿಸಿಗೆ ಹಂಗೆ ಹಿಂಗ್ಕೊಂಡು ಹೋಗ್ಬಿಡುತ್ತೆ. ಹಂಗಾಗಿ ನಾನು ರೊಟ್ಟಿನ ಈ ಥರ ಬಟ್ಟೆಯಲ್ಲೇ ಮಾಡ್ತಾಯಿದ್ದೀನಿ. ಈ ರೊಟ್ಟಿ ಇದೆ ತವ ನೋಡಿ ಬಿಸಿಯಾಗಿದೆ. ನಾನು ತಗೊಂಡಂಥ ರೊಟ್ಟಿನ ನೋಡಿ ಎಷ್ಟು ನೀಟಾಗಿ ಇದು ನಾವೇನು ಕಷ್ಟನೇ ಪಡೋಂಗಿಲ್ಲ. ಎಷ್ಟು ಹಾಕ್ಬಿಟ್ಟು ಒಂದು ಸೆಕೆಂಡ್ ಮೇಲೆಲ್ಲ ಈ ಥರ ಅಂದ್ಬಿಟ್ಟು ಎತ್ತಿದ್ರೆ ಸಾಕು, ಹಾಗೆ ರೊಟ್ಟಿ ಕಚ್ಕೊಂಡುತ್ತೆ. ಸ್ವಲ್ಪನೂ ಹರಿದೋಗಲ್ಲ, ಏನಿಲ್ಲ, ಕಿತ್ತೋಗಲ್ಲ, ಹಾಳಾಗೋದಿಲ್ಲ. ಎಷ್ಟು ಚೆನ್ನಾಗಿ ಬಂತಲ್ವ. ಇದೇ ರೀತಿ ಎಲ್ಲ ರೊಟ್ಟಿನೂ ಮಾಡ್ಕೊಂಡು ಬರೋಣ. ಎರಡೂ ಸೈಡಿ ರೊಟ್ಟಿನ ಬೇಯಿಸ್ಕೊಳ್ಳೋಣ. ಈಗ ಸ್ವಲ್ಪ ಹುರಿ ಜಾಸ್ತಿನೇ ಮಾಡಿಕೊಂಡು ರೊಟ್ಟಿನ ಬೇಯಿಸ್ಕೊಳ್ಳೋಣ. ಬಟ್ಟೆಲಿ ರೊಟ್ಟಿ ಮಾಡೋದ್ರಿಂದ ರೊಟ್ಟಿ ಸ್ವಲ್ಪನೂ ಹಾಳಾಗೋದಿಲ್ಲ, ನಮಗೆ ಮಾಡೋಕ್ಕೂ ಬೇಜಾರು ಅನಿಸಲ್ಲ, ಅಷ್ಟು ಈಸಿಯಾಗಿ ನೀಟಾಗಿ ಬರುತ್ತೆ ರೊಟ್ಟಿ. ರೊಟ್ಟಿ ಹಾಕಿದ್ಮೇಲೆ ಒಂದು ಪ್ಲೇಟ್ನ ಈ ಥರ ರೊಟ್ಟಿನ ಮುಚ್ಚೋಣ, ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಒಂದು ಸೈಡ್ ಬೇಯಿಸ್ಕೊಳ್ಳೋಣ. ಒಂದೆರಡು ನಿಮಿಷ ಆಗಿದೆ ನೋಡಿ, ಒಂದು ಸೈಡು ರೊಟ್ಟಿ ಬೆಂದಿರುತ್ತೆ ಅಷ್ಟೊತ್ತಿಗೆ. ಈಗ ಮತ್ತೆ ಇನ್ನೊಂದು ಸೈಡ್ ನಾವು ರೊಟ್ಟಿನ ತಿರ್ಬೇಕೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಇದು, ಸೂಪರಾಗಿ ಬರುತ್ತೆ. ಇದೇ ರೀತಿ ಎಲ್ಲ ರೊಟ್ಟಿನೂ ಮಾಡ್ಕೊಂಡು ಬರೋಣ. ನೋಡಿ, ಆಲೇ ನಾನು ಎಲ್ಲ ರೊಟ್ಟಿನ ಮಾಡೋಣ ಅಂತ ಹೇಳಿದ್ದೆ. ಇವಾಗ ಇನ್ನೂ ಒಂದು ರೊಟ್ಟಿ ಮಾಡೋದು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಬಟ್ಟೆಗೆ ಸ್ವಲ್ಪ ತ್ಯಾವ ಮಾಡ್ಕೊಂಡು, ಜಾಸ್ತಿ ತ್ಯಾವ ಬೇಡ, ಸ್ವಲ್ಪ ತ್ಯಾವ ಮಾಡ್ಕೊಂಡ್ರೆ ಸಾಕು. ನೋಡಿ ಎಲ್ಲ ಉಂಡೆಗಳು ಖಾಲಿಯಾಗಿದೆ, ಲಾಸ್ಟಲ್ಲಿದೆ ಇನ್ನು. ಈ ಥರ ಉಂಡೆನೇ ಈ ಥರ ರೌಂಡಾಗಿ ನೀಟಾಗಿ ಬಾಲ್ ಥರ ಮಾಡ್ಕೊಳ್ಳೋಣ. ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಇನ್ನೂ ಒಂದು ಸರಿ ಇನ್ನೊಂದು ರೊಟ್ಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೈ ತ್ಯಾವ ಮಾಡ್ಕೊಂಡು ಈ ಥರ ಎಲ್ಲ ಕಡೆನೂ ರೊಟ್ಟಿನ ತಟ್ಕೊಂಡು ಬರೋಣ. ಎಷ್ಟು ಸಾಫ್ಟ್ ಇರುತ್ತೆ ಗೊತ್ತಾ ರೊಟ್ಟಿ ತಿಂತಾಯಿದ್ರೆ ಇನ್ನೂ ಒಂದು ರೊಟ್ಟಿ ತಿನ್ನಬೇಕು ಅನಿಸುತ್ತೆ, ಗಟ್ಟಿ ಇರಲ್ಲ ಮತ್ತು ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ಥರ ರೊಟ್ಟಿ ಮಾಡಿಕೊಟ್ರೆ ಮನೆಗೆ ಏನು ರೊಟ್ಟಿ ಮಾಡಿದ್ದಾರೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಇರುತ್ತೆ. ಅವ್ರಿಗೆ ಏನು ಮಾಡಿದ್ದಾರೆ ಏನು ಕೊಟ್ಟಿದ್ದಾರೆ ಅನ್ನೋದೇ ಗೊತ್ತಾಗಲ್ಲ, ಡಿಫ್ರೆಂಟಾಗಿರ್ತದೆ. ಮಕ್ಕಳು ಅಷ್ಟೇ ಉಪ್ಪಿಟ್ಟೇನನ್ನ ತಿನ್ನಲ್ಲ ಅಂದರೆ ಈ ಥರ ಏನೋ ಉಪ್ಪಿಟ್ಟು ಮಿಕ್ಕಿರೋ ರೊಟ್ಟಿ ಮಾಡಿಕೊಟ್ರೆ, ಸ್ವಲ್ಪ ತುಪ್ಪ ಮಾಡಿಕೊಟ್ರೆ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ನಾನು ಉಳಿದಿರುವಂಥ ಉಪ್ಪಿಟ್ಟಲ್ಲೇ ಹೇಗೆ ರೊಟ್ಟಿ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಈ ಥರ ಸೇಮ್ ನಿಮ್ಗೆ ಎಷ್ಟು ತೆಳ್ಳು ಬೇಕೋ ಅಷ್ಟು ತೆಳ್ಳಗೆ ಹಾಕೊಳ್ಳಿ. ನಾನು ಸ್ವಲ್ಪ ಗೋಧಿ ಹಿಟ್ಟು ಹಾಕಿರೋದ್ರಿಂದ ಇನ್ನೂ ತುಂಬಾ ಬೈಂಡಿಂಗ್ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಎಷ್ಟು ಅರುವ ಬೇಕಂದರೆ ಬರುತ್ತೆ. ಗೋಧಿ ಹಿಟ್ಟು ಹಾಕಿಲ್ಲ ಅಂದ್ರೂ ಬರುತ್ತೆ, ಉಪ್ಪಿಟ್ಟು ಹಾಕಿರ್ತೀವಲ್ಲ ಹಂಗಾಗಿ ಗೋಧಿ ಹಿಟ್ಟು ಹಾಕಿಲ್ಲ ಅಂದ್ರೂ ಬರುತ್ತೆ. ಗೋಧಿ ಹಿಟ್ಟು ಹಾಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಬೈಂಡಿಂಗ್ ಬರುತ್ತೆ ನೋಡಿ.
ನೋಡಿ, ಒಂದು ರೊಟ್ಟಿ ತೆಗೆದಿದ್ದೀನಿ. ಮತ್ತು ಒಂದು ರೊಟ್ಟಿಗೆ ಅದೇ ರೀತಿ ಹಂಚಿಗೆ ಎಣ್ಣೆ ಹಚ್ತಾ ಇದ್ದೀನಿ ನೋಡಿ. ಎಣ್ಣೆನೇ ಸುತ್ತ ಎಲ್ಲ ಕಡೆನೂ ಹಂಚಿ ಹಚ್ಕೊಂಡು ಬನ್ನಿ. ಥರ ಉರಿ ಕಮ್ಮಿ ಮಾಡ್ಕೊಳ್ಳಿ. ರೊಟ್ಟಿ ಹಾಕ್ಬೇಕಾದ್ರೆ ಉರಿ ಜಾಸ್ತಿ ಮಾಡ್ಕೋಬೇಡಿ, ಉರಿ ಕಮ್ಮಿ ಮಾಡ್ಕೊಳ್ಳಿ. ಈಗ ನೋಡಿ ಎಷ್ಟು ಈಸಿಯಾಗಿ ಹಾಕ್ಬೋದು ಅಂದರೆ ಈ ಥರ ನೀವು ಹಾಕ್ಕೊಬಿಟ್ಟು ಬಟ್ಟೆನೇ ಇದೇ ಥರ ಕ್ಲೋಸ್ ಮಾಡಿ ಒಂಚೂರು ಎಲ್ಲೂ ಏನೂ ಆಗೋದಿಲ್ಲ. ಕೈಯಲ್ಲಿ ಒಂದು ಎರಡು ಸೆಕೆಂಡ್ ಈ ಥರ ಹಾಗೆ ಅಂದರೆ ನಿಧಾನಕ್ಕೆ ಬಟ್ಟೆ ನಾವು ತಕ್ಕೊಳ್ಳೋಣ. ಯಾವ ಕಡೆಯಿಂದ ರೊಟ್ಟಿ ಬಿಟ್ಕೊಳುತ್ತೆ ಆ ಕಡೆಯಿಂದ ಬಿಟ್ಟು ತಕ್ಕೊಳ್ಳಿ.
ನೋಡಿ, ನೀಟಾಗಿ ಒಂದೇ ಕೈಯಲ್ಲಿ ಎಷ್ಟು ಚೆನ್ನಾಗಿ ಬಟ್ಟೆ ಬಿಟ್ಕೊಳ್ಳುತ್ತೆ ಅಂತ. ಸ್ವಲ್ಪ ಎಲ್ಲೂ ಏನು ಕಟ್ಟಾಗೋದಿಲ್ಲ, ಏನಿಲ್ಲ. ಎಷ್ಟು ಚೆನ್ನಾಗಿ ಬಂತು ನೋಡಿದಲ್ಲ. ಇದೇ ರೀತಿನೇ ಎಲ್ಲ ರೊಟ್ಟಿನೂ ನೀವು ಮಾಡ್ಕೊಳ್ಳಿ. ನೋಡಿದಲ್ಲ ವೀಕ್ಷಕರು, ಇವತ್ತು ನಾನು ಆ ರೀತಿ ಉಳಿದಿರುವಂಥ ಉಪ್ಪಿಟ್ಟಲ್ಲಿ ಸಾಫ್ಟ್ ರೊಟ್ಟಿ ಮಾಡಿದೆ ಅಂತ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಇದೇ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಈ ಥರ ಹೊಸ ಹೊಸ ವೀಡಿಯೋಗಳೆಲ್ಲ ಬೇಗನೆ ನೋಡ್ಬೋದು ನೀವು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.